Hi friends, welcome back to the channel. ಅದು ಜನವರಿ ತಿಂಗಳು, ತುಂಬ ಚಳಿ ಬೇರೆ ಇತ್ತು. ನನಗೆ ಆ ವಿಷಯದಲ್ಲಿ ಹಸಿವು ಜಾಸ್ತಿ. ಆದರೆ ನನ್ನ ಗಂಡ ಹದಿನೈದು ದಿನಗಳ ಕಾಲ ಊರಿಗೆ ಹೋದರು. ಹಸಿವನ್ನು ಹತ್ತು ದಿನಗಳ ಕಾಲ ತಡೆದೆ. ಆದರೆ ಮುಂದೆ ತಡೆದುಕೊಳ್ಳಲು ಆಗದೆ ನನ್ನ ಮೈದುನ ಜೊತೆ ಸೇರಿ ರಾತ್ರಿಯಿಂದ ಅತ್ತೆ ಮಾವ ಬರುವವರೆಗೂ ಆಟ ಆಡಿದೆ. ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ಕೇಳಿ. ನನ್ನ ಹೆಸರು ರಾಧಾ. ನಾನು ಮೂವತ್ತು ವರ್ಷದ ಮದುವೆಯಾದ ಹೆಣ್ಣು. ನನ್ನ ಮನೆಯಲ್ಲಿ ಅತ್ತೆ, ಮಾವ, ನಾನು, ನನ್ನ ಗಂಡ, ನನ್ನ ಮೈದುನ ಮತ್ತು ನನ್ನ ಮೂರು ವರ್ಷದ ಮಗಳು ಇರುತ್ತೇವೆ. ಐದು ವರ್ಷಗಳ ಹಿಂದೆ ರಾಜೇಶ್ ಜೊತೆ ನನ್ನ ಮದುವೆ ಆಯಿತು. ರಾಜೇಶ್ ಒಂದು ಮೆಡಿಕಲ್ ಏಜೆನ್ಸಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಾರೆ. ಜೊತೆಗೆ ಒಳ್ಳೆಯ ಸಂಬಳ ಕೂಡ. ಹಾಗಾಗಿ ನಮಗೆ ಯಾವುದೇ ತೊಂದರೆ ಇಲ್ಲದೆ ಜೀವನ ಚೆನ್ನಾಗೇ ನಡೀತಾ ಇತ್ತು. ನನ್ನ ಮಾವ ಒಂದು ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದರು. ಆದರೆ ಮೂರು ವರ್ಷಗಳ ಹಿಂದೆ ಅನಾರೋಗ್ಯ ಕಾರಣದಿಂದ ರಿಟೈರ್ಮೆಂಟ್ ತೆಗೆದುಕೊಂಡು ಮನೆಯಲ್ಲೇ ಇದ್ದು ಆಗಾಗ ಊರಿಗೆ ಹೋಗಿ ಹೊಲ ನೋಡಿಕೊಳ್ಳುತ್ತಿದ್ದರು. ಅತ್ತೆ ಮನೆಯಲ್ಲಿ ನನ್ನ ಜೊತೆಯಲ್ಲೇ ಇರುತ್ತಿದ್ದರು. ಇನ್ನು ನನ್ನ ಮೈದುನ ರವಿ ಒಂದು ಪ್ರತಿಷ್ಠಿತ ಕಾಲೇಜಲ್ಲಿ ಎಂ ಎ ಮಾಡುತ್ತಿದ್ದಾನೆ. ಅವನ ವಯಸ್ಸು ಇಪ್ಪತ್ತಾರು ವರ್ಷ, ಇನ್ನೂ ಮದುವೆ ಆಗಿಲ್ಲ. ಅವನು ಹೆಚ್ಚು ಊರಲ್ಲೇ ಇದ್ದು ಆಗಾಗ ಮನೆಗೆ ಬರುತ್ತಾ ಇರ್ತಾನೆ. ಈಗ ನಿಮ್ಮನ್ನು ಹೆಚ್ಚು ಬೋರ್ ಹೊಡಿಸದೆ ಕತೆಗೆ ಕರೆದುಕೊಂಡು ಹೋಗುತ್ತೇನೆ. ಇದು ಈಗಿನಿಂದ ಒಂದು ವರ್ಷದ ಹಿಂದೆ, ಅದು ಜನವರಿ ತಿಂಗಳು, ತುಂಬ ಚಳಿ ಬೇರೆ ಇತ್ತು. ನನ್ನ ಲೈಫ್ನಲ್ಲಿ ಎಲ್ಲ ಚೆನ್ನಾಗೇ ನಡೀತಿತ್ತು. ನಾನು ಒಬ್ಬಳು ಆಕರ್ಷಕವಾಗಿರುವ ಹೆಣ್ಣು. ನನಗೆ ಆ ವಿಷಯದ ಬಗ್ಗೆ ತುಂಬಾ ಹುಚ್ಚು. ನನ್ನ ಹಣ್ಣುಗಳಂತೂ ತುಂಬಾ ಎತ್ತಿಕೊಂಡಿವೆ. ನಾನು ಎಲ್ಲೇ ಹೋದರೂ ಕೂಡ ಜನ ನನ್ನನ್ನೇ ಗುರಾಯಿಸೋದು ನಾನು ಗಮನಿಸಿದ್ದೇನೆ. ನಾನು ನನ್ನ ಗಂಡನಿಂದ ಖುಷಿಯಾಗೇ ಇದ್ದೆ. ಹೀಗೆ ಇರುವಾಗ ಇದ್ದಕ್ಕಿದ್ದಂತೆ ನನ್ನ ಗಂಡನಿಗೆ ಹದಿನೈದು ದಿನಗಳ ಕಾಲ ಆಫೀಸ್ನ ಕೆಲಸದ ಮೇಲೆ ಮುಂಬೈಗೆ ಹೋಗಬೇಕಾಗಿ ಬಂತು. ಆಗ ಅವರು ಹೋಗಿ ಮೂರು ದಿನಗಳಷ್ಟೇ ಕಳೆದಿತ್ತು. ಆದರೆ ನನಗೆ ಆಗಲೇ ತಡೆದುಕೊಳ್ಳಲು ಆಗದೆ ಹಸಿವು ಹೆಚ್ಚಾಗಿತ್ತು. ಹಾಗಾಗಿ ನಾನೇ ನನಗೆ ಹಿಸುಕಿಕೊಂಡು ನನ್ನ ಬೆರಳುಗಳನ್ನು ಹಾಕಿಕೊಂಡು ನನ್ನ ಹಸಿವನ್ನು ಕಡಿಮೆ ಮಾಡಿಕೊಳ್ಳುತ್ತಿದ್ದೆ. ಆದರೆ ಗಂಡನಿಂದ ಸಿಗುವ ಸುಖವನ್ನು ಬೆರಳಿನಿಂದ ಸಿಗಲಿಲ್ಲ. ಹೀಗೆ ಇನ್ನು ಹತ್ತು ದಿನಗಳು ಕಳೆದೇ ಹೋಯಿತು. ಹತ್ತನೇ ದಿನ ಬೆಳಗ್ಗೆ ನನ್ನ ಮೈದುನ ರವಿ ಮನೆಗೆ ಬಂದ. ಅವನು ಸಂಜೆವರೆಗೆ ಇದ್ದು ಹೊರಡೋಕೆ ಅಂತ ಇದ್ದ. ಆದರೆ ಅವತ್ತು ಊರಿನಲ್ಲಿ ನನ್ನ ಗಂಡನ ಮಾವ ಒಬ್ಬರು ತೀರಿಕೊಂಡು ಅನ್ನೋ ಸುದ್ದಿ ಬಂತು. ಅವರು ತುಂಬಾ ದಿನದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಹಾಗಾಗಿ ಅತ್ತೆ ಮಾವ ಅಲ್ಲಿಗೆ ಹೋಗಬೇಕಾಗಿ ಬಂತು. ಅದಕ್ಕೆ ಅವರು ರವಿಯನ್ನು ಮನೆಯಲ್ಲೇ ಇರೋಕೆ ಹೇಳಿ ಅತ್ತೆ ಮಾವ ಊರಿಗೆ ಹೊರಟರು. ನಾನು ಮತ್ತು ರವಿ ತುಂಬ ಕ್ಲೋಸ್ ಆಗೇ ಇದ್ದೇವೆ. ನಾವು ಒಬ್ಬರಿಗೊಬ್ಬರು ತಮಾಷೆ ಮಾಡಿಕೊಳ್ಳುತ್ತೇ ಇದ್ದೇವೆ. ಅವತ್ತು ರಾತ್ರಿ ಆಯಿತು. ನಾವು ಊಟ ಮಾಡಿ ಮಲಗಿಕೊಂಡೆವು. ಆದರೆ ನನಗೆ ನಿದ್ದೆ ಬರ್ತಾನೆ ಇರಲಿಲ್ಲ. ಯಾಕೆ ಅಂದರೆ ನನ್ನದು ತುಂಬಾ ಹಂಬಲಿಸುತ್ತಿತ್ತು. ಅದೇ ಹಂಬಲದಿಂದ ನನಗೆ ಯಾವ ನಿದ್ದೆ ಬಂತೋ ನನಗೆ ಗೊತ್ತಾಗಲೇ ಇಲ್ಲ. ಮಾರನೇ ದಿನ ಬೆಳಗ್ಗೆ ನಾನು ಬಾತ್ರೂಮ್ಗೆ ಹೋದಾಗ ಗೊತ್ತಿಲ್ಲದೆ ಬಾತ್ರೂಮ್ ಬಾಗಿಲು ತೆರೆದೆ. ಅಲ್ಲಿ ರವಿ ಸ್ನಾನ ಮಾಡುತ್ತಿದ್ದ. ಅವನು ಬಾಗಿಲು ಹಾಕಿಕೊಳ್ಳುವುದನ್ನು ಮರೆತಿದ್ದ. ಅದನ್ನು ನೋಡಿ ನಾಚಿಕೆಯಾಗಿ ನಾನು ಕಿಚನ್ಗೆ ಬಂದು ಬಿಟ್ಟೆ. ನಾನು ಮತ್ತೆ ನನ್ನ ಮೈದುನ ನಾಷ್ಟ ಮಾಡಿ ಊರಿಗೆ ಹೋಗಿ ಸಂಜೆ ಬರುತ್ತೇನೆ ಅಂತ ಹೇಳಿ ಹೊರಟು ಹೋದ. ನಾನು ಇಡೀ ದಿನ ಅದನ್ನೇ ನೆನೆಸಿಕೊಂಡು ಇದ್ದೆ. ಅದು ತುಂಬ ದೊಡ್ಡದಾಗಿತ್ತು, ದಪ್ಪವಾಗಿತ್ತು.
ನನಗೆ ತುಂಬ ದಿನದಿಂದ ಊಟ ಬೇರೆ ಸಿಕ್ಕಿರಲಿಲ್ಲ. ಸಂಜೆ ರವಿ ಮನೆಗೆ ಬಂದ. ರಾತ್ರಿ ಊಟ ಮಾಡಿದ ಮೇಲೆ ನಾವು ಹಾಗೆ ಮಾತನಾಡುತ್ತಾ ಇದ್ದೆವು. ಆಗ ನಾನು ಹೇಳಿದೆ, ನಾವು ಈಗ ಮಲಗೋಣ, ತುಂಬ ರಾತ್ರಿ ಆಗಿದೆ, ಗಂಟೆ ಹನ್ನೊಂದಾಗಿದೆ. ಆಗ ರವಿ, ಅತ್ತಿಗೆ ನನಗೆ ಇನ್ನೊಂದು ಕಂಬಳಿ ಬೇಕು, ರಾತ್ರಿ ತುಂಬ ಚಳಿ ಇತ್ತು ಅಂದ. ಅದಕ್ಕೆ ನಾನು ನನ್ನ ರೂಮಿನ ಅಲಮೈರಾದ ಮೇಲೆ ಇದೆ, ಅದನ್ನು ತೆಗೆಯಬೇಕು ಅಂದೆ. ಸರಿ ಅಂತ ನಾವು ಬೆಡ್ರೂಮ್ಗೆ ಹೋದೆವು. ಆದರೆ ಅವನ ಕೈಗೆ ಅದು ಎಟುಕುತ್ತಿರಲಿಲ್ಲ, ಎತ್ತರದಲ್ಲಿತ್ತು. ಅದಕ್ಕೆ ರವಿ, ಹಾಲ್ನಲ್ಲಿರೋ ಚೇರ್ ತರ್ತೀನಿ ಅತ್ತಿಗೆ ಅಂದ. ನಾನು ಅದರ ಅಗತ್ಯ ಏನು ಬೇಡ, ನೀನು ನನ್ನ ಎತ್ತುಕೋ, ನಾನು ತೆಗೆದುಕೊಡುತ್ತೇನೆ ಅಂದೆ. ಸರಿ ಅಂತ ರವಿ ನನ್ನ ಮೇಲೆ ಎತ್ತಿಕೊಂಡ. ಆಗ ನನ್ನದು ಅವನ ಮುಖದ ಎದುರಿಗೆ ಇತ್ತು. ನಾನು ಫುಲ್ ಗರಂ ಆಗೋದೆ. ಮತ್ತೆ ನಾನು ಅವನ ಮುಖಕ್ಕೆ ಉಜ್ಜಾಡುತ್ತಿದ್ದೆ. ನನಗೆ ಏನು ಮಾಡುತ್ತಿದ್ದೇನೆ ಅನ್ನೋದು ಗೊತ್ತಾಗುತ್ತಾನೇ ಇರಲಿಲ್ಲ. ಇಷ್ಟೆಲ್ಲ ಆಗುತ್ತಿದ್ದರೂ ರವಿ ಮಾತ್ರ ನಾನು ಕಂಬಳಿ ತೆಗೆಯುತ್ತಿದ್ದೇನೆ ಅಂದುಕೊಂಡಿದ್ದ. ಮತ್ತೆ ನಾನು ಕಂಬಳಿ ತೆಗೆದೆ, ರವಿಗೆ ಕೊಟ್ಟೆ. ರವಿ ತಗೊಂಡು ಅವನ ರೂಮಿಗೆ ಹೋಗುತ್ತಿದ್ದ. ಆಗ ನಾನು, ರವಿ ನೀನು ಇಲ್ಲೇ ಮಲಗಿಕೋ, ನನಗೆ ತುಂಬ ಭಯ ಆಗುತ್ತಿದೆ, ಒಬ್ಬಳೇ ಮಲಗೋಕೆ ಮನೆಯಲ್ಲಿ ಯಾರೂ ಇಲ್ಲ ಅಂದೆ. ಅದಕ್ಕೆ ರವಿ ಸರಿ ಅಂತ ಹೇಳಿ ಬೆಡ್ ಮೇಲೆ ಮಲಗಿದ. ಅಷ್ಟೊತ್ತಿಗೆ ನನ್ನ ಮಗಳು ಆಗಲೇ ನಿದ್ದೆ ಮಾಡಿಬಿಟ್ಟಿದ್ದಳು. ಅವಳಿಗೆ ಸಪ್ರೇಟ್ ಬೆಡ್ ಇತ್ತು. ನಾನು ಸೀರೆಯಲ್ಲಿದ್ದೆ. ನಾನು ಅದನ್ನು ಬಿಚ್ಚೋದು ಬೇಡ ಅಂತ ನಿರ್ಧರಿಸಿದೆ. ಹಾಗೆ ಸೀರೆಯಲ್ಲೇ ಮಲಗಿಕೊಂಡೆ. ರವಿ ಬನಿಯಾನಲ್ಲೇ ಮಲಗಿಕೊಂಡು ಒಂದು ಕಂಬಳಿಯನ್ನು ಹೊದ್ದುಕೊಂಡ. ನಾನು ಇನ್ನೊಂದು ಕಂಬಳಿಯನ್ನು ಹೊದ್ದುಕೊಂಡು ಲೈಟ್ ಆಫ್ ಮಾಡಿದೆ. ನೈಟ್ ಲ್ಯಾಂಪ್ ಆನ್ ಇತ್ತು. ಅದರಿಂದ ಮಂದ ಬೆಳಕು ರೂಮೆಲ್ಲ ಹರಡಿತ್ತು. ಆಗ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಅನ್ಸುತ್ತೆ. ನನ್ನ ಮೈದುನ ಮಲಗಿದ್ದ. ಆದರೆ ನನಗೆ ನಿದ್ದೆನೇ ಬರುತ್ತಿರಲಿಲ್ಲ. ಆಗ ನಾನು ಸೀರೆ ಬಿಚ್ಚಾಕಿದೆ. ಯಾಕೋ ಸೀರೆಯಲ್ಲಿ ಮಲಗೋಕೆ ಕಷ್ಟ ಆಗುತ್ತಿತ್ತು. ಈಗ ನಾನು ಬರೀ ಬ್ಲೌಸ್ ಮತ್ತು ಲಂಗಾದಲ್ಲಿದ್ದೆ. ನಾನು ರವಿ ಕಡೆ ನೋಡಿದೆ. ಆಗ ರವಿ ನನ್ನ ಕಡೆ ಮುಖ ಮಾಡಿ ಮಲಗಿದ. ಆಗ ಕಂಬಳಿ ತೆಗೆದು ಹಾಕಿ ಈಗ ಹೇಗಾದರೂ ಮಾಡಿ ರವಿನ ಎಬ್ಬಿಸಬೇಕಾಗಿತ್ತು. ಆಗ ನಾನು ರವಿ ಹೊದ್ದಿದ್ದ ಕಂಬಳಿಯನ್ನು ಎಳೆದು ಕೆಳಗೆ ಬಿಸಾಕಿದೆ. ನಾನು ಮಲಗಿರೋ ಹಾಗೆ ನಾಟಕ ಮಾಡಿದೆ. ಆಗ ನನ್ನ ಮುಂದೆ ಹಿಂದೆ ಏನೋ ಅಲುಗಾಡಿತು ಅನಿಸಿತು. ಅಂದರೆ ಚಳಿಯಿಂದ ರವಿಗೆ ಎಚ್ಚರವಾಗಿದೆ. ನಾನು ಮಲಗಿರೋ ಹಾಗೆ ನಾಟಕ ಮಾಡ್ತಿದ್ದೇನೆ ಅಂತ ಮನಸ್ಸಿನಲ್ಲಿ ರವಿ ನನ್ನ ಬಾಹುಬಂಧನದಲ್ಲಿ ಹಿಡಿದುಕೊಳ್ಳಬೇಕು ಅಂತ ಅನಿಸುತ್ತಿತ್ತು. ರವಿ ತನ್ನ ಕೆಲಸಗಳನ್ನು ಪ್ರಾರಂಭಿಸಿದ. ಆಗ ನಾನು, ಬೇಡ ರವಿ, ನಾನು ನಿನ್ನ ಅತ್ತಿಗೆ ಕಣೋ ಅಂದೆ. ಅದಕ್ಕೆ ರವಿ, ಅತ್ತಿಗೆ ಇದು ನನ್ನ ಬೆಂಕಿ ಆರಿಸಿಕೊಳ್ಳೋಕೆ ಬಿಡಿ ಅಂತ ಹೇಳುತ್ತಾ ಶುರು ಮಾಡಿಕೊಂಡ. ಈಗ ನಾನು ಅವನಿಗೆ ಸಂಪೂರ್ಣ ಸಹಕಾರ ನೀಡುತ್ತಿದ್ದೆ. ಆಟವನ್ನು ಅನುಭವಿಸುತ್ತಾ ನನಗೆ ತಿಳಿಯಿತು, ಇವನು ಇದಕ್ಕಿಂತ ಮುಂಚೆ ಯಾರನ್ನೋ ಮಾಡಿದ್ದಾನೆ ಅಂತ, ಇವನು ಅನುಭವ ಇರೋ ಕಿಲಾಡಿ ಅಂತ. ಅದನ್ನು ನೆನೆಸಿಕೊಂಡು ನನಗೆ ತುಂಬಾನೇ ಖುಷಿಯಾಯಿತು. ಯಾಕೆ ಎಂದರೆ ಇವನಿಂದ ಇವತ್ತು ಸಖತ್ತಾಗಿ ಸಿಗುತ್ತೆ ಅಂತ. ಹೀಗೆ ನನ್ನ ಮೈದುನ ನನ್ನ ಹದಿನೈದು ದಿನದ ಹಸಿವನ್ನು ನೀಗಿಸಿ ಹಾಸಿಗೆಯೆಲ್ಲ ನೆನೆದು ಹೋಗುವಷ್ಟು ರಸ ನೆನೆದು ಹೋಗುವ ಹಾಗೆ ಮಾಡಿದ್ದ. ಹೀಗೆ ಇಬ್ಬರು ತಬ್ಬಿ ಮಲಗಿದೆವು. ಬೆಳಗ್ಗೆ ಅತ್ತೆ ಮಾವ ಬರೋಕ್ಕೂ ಮುಂಚೆ ಅವನಿಂದ ಇನ್ನೊಂದು ಸಲ ಹಾಕಿಸಿಕೊಂಡೆ. ಮತ್ತೆ ಅತ್ತೆ ಮಾವ ಮನೆಗೆ ಬಂದರು. ರವಿ ಊರಿಗೆ ಹೋದ. ಆದರೂ ರವಿ ಸಮಯ ಸಿಕ್ಕಾಗಲ್ಲ ಈಗಲೂ ಬಂದು ಹೋಗುತ್ತಾನೆ. ಇದರಿಂದ ನಾನು ಫುಲ್ ಖುಷಿಯಾಗಿದ್ದೇನೆ. ಇದರ ಜೊತೆಗೆ ನಾನು ತವರಿಗೆ ಹೋದಾಗಲೆಲ್ಲ ರವಿಯನ್ನು ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿ ಯಾವುದಾದರೂ ಹೋಟೆಲ್ಗೆ ಹೋಗಿ ನಮ್ಮ ಆಸೆಯನ್ನು ತೀರಿಸಿಕೊಂಡು ಬರೋಕ್ಕೆ ಸುಲಭ ಆಗುತ್ತೆ ಅಂತ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು comment ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.